ನನ್ನನ್ನ ದೇವಸ್ಥಾನದ ಒಳಗೆ ಬಿಡದೇ ಇದ್ರೂ ಕೂಡ ನಾನು ಒಬ್ಬ ಹಿಂದೂನೇ. ದಲಿತ ಆಗಿ ನಾನು ಹಿಂದೂ ಅಂತ ಹೇಳ್ಕೊಳ್ತೀನಿ. ನಾನೊಬ್ಬ ದಲಿತನಾಗಿ ನಾನು ಕೂಡ ಹಿಂದೂ ಅಂತ ಹೇಳ್ಕೊಳ್ತಿದ್ದೀನಿ. ಮಂದಿರದ ಒಳಗೆ ಬಿಡದೇ ಇದ್ರೂ ಕೂಡ ನಾನು ಹಿಂದೂನೇ. ಬಾಗಲಕೋಟೆಯಲ್ಲಿ ಅಬಕಾರಿ ಸಚಿವ RB Timmapur ಹೇಳಿಕೆ ಕೊಟ್ಟಿದ್ದಾರೆ. ನಮಗೆ ಹನುಮಂತ, ಸೀತೆ, ರಾಮನು ಎಲ್ಲರೂ ಕೂಡ ಅಷ್ಟೇ. ಬಿಜೆಪಿಗರು ಹೇಳಿದ್ರು, ಅವ್ರು ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ನಾನು ಮಂದಿರಕ್ಕೆ ಹೋಗ್ಬೇಕಾ ಅಂತ ಪ್ರಶ್ನೆ ಮಾಡಿದ್ದಾರೆ. ರಾಮ ಮಂದಿರಕ್ಕೆ ಕರೆದಿಲ್ಲ, ಹಾಗಾಗಿ ಇವರೂ ಕೂಡ ಹೋಗಿಲ್ಲ. ಶ್ರೀರಾಮ ಅಂದ್ರೆ ಬಿಜೆಪಿಗರ ಮನೆ ಆಸ್ತಿನ ಅಂತ ಅಬಕಾರಿ ಸಚಿವ RB Timmapur ಬಿಜೆಪಿಗರಿಗೆ ಪ್ರಶ್ನೆ ಮಾಡಿದ್ದಾರೆ.
ಅಷ್ಟೇ, ಶ್ರೀರಾಮನು ಅಷ್ಟೇ, ನಮ್ಮ ಹನುಮಂತನೂ ಅಷ್ಟೇ, ಊರವರೆಗೆ ಇಟ್ಟವನ. ಅವರೆಲ್ಲರೂ ದೇವರೇ, ಒಂದೇ ದೇವರು. ಹಿಂದೂ ಧರ್ಮದಲ್ಲಿ ಸಾವಿರಾರು ದೇವರುಗಳದ. ನನ್ನ ಭಕ್ತಿ ನಂದು, ಅವ್ರ ಭಕ್ತಿ ಅವ್ರದ್ದು. ಇವ್ರು ಹೇಳ್ದಲ್ಲೇ ನಾನು ಹೋಗ್ಬೇಕಾದದಿಲ್ಲ, ಹೋಗಿಲ್ಲ. ರಾಮ ಮಂದಿರಕ್ಕೆ ಕರೆದಿಲ್ಲ, ಅವ್ರು ಹೋಗಿಲ್ಲ. ಏನ್ರಿ ಇವೆಲ್ಲ? ಶ್ರೀರಾಮ ಅಂದರೆ ಇವ್ರೊಬ್ರದ್ದು ಆಸ್ತಿನ ಅದು? ಹಿಂದೂ ಧರ್ಮ ಅಂದರೆ ಯಾರಪ್ಪನ ಆಸ್ತಿ ಇದು? ಎಲ್ಲರದ್ದು ಆಸ್ತಿನ. ದಲಿತಾಗಿ ನಾನು ಹಿಂದೂ ಹಿಂದೂ ಅಂತ ಹೇಳ್ಕೊತಿದ್ದೀನಿ, ನಾನು ಶ್ರೇಷ್ಠ. ಮಂದಿರದೊಳಗೆ ಒಳಗೆ ಬಿಡದೇ ಇದ್ರು ನಾ ಹಿಂದೂ ಅಂತ ಹೇಳ್ಕೊತಿದ್ದೀನಿ, ನಾನು ಶ್ರೇಷ್ಠ. ಇವ್ರು ಯಾವತ್ತಾರು ಮಾಡಿದಾರ? ಜಾತ್ಯತೀತ ಬಗ್ಗೆ ಇವ್ರು ಯಾವತ್ತಾರು ಪ್ರಯತ್ನ ಮಾಡಿದಾರ? ಹಿಂದೂ ಧರ್ಮದಲ್ಲಿ ಸರ್ವಸಮಾನರತೆ ಯಾವತ್ತಾರು ಹೇಳಿದಾರ?